Hi friends, welcome to my channel. ನಾನಿವತ್ತು ಚಳ್ಳಕೆರೆಯಿಂದ 38 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಕಲ್ಯಾಣದುರ್ಗಕ್ಕೆ, ಅಂದರೆ ಚಳ್ಳಕೆರೆಯಿಂದ ಕಲ್ಯಾಣದುರ್ಗಕ್ಕೆ ಹೋಗುವಂಥ ದಾರಿಯ ಮಾರ್ಗದಲ್ಲಿ ಬರುವಂಥ 5 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನಿದೆ, ಮಣ್ಣು ಯಾವುದು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಮೊದಲಿಗೆ 5 ಎಕರೆ ಮಾರುವಂಥ ಜಮೀನು. ಇದು ಚಿತ್ರದುರ್ಗಕ್ಕೆ 68 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 238 ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಯಿಂದ 38 ಕಿಲೋಮೀಟ್ರ್ ಆಗುತ್ತೆ. ಇದು ಅಡಿಕೆ ಸಸಿ, ಇನ್ನು ತೋಟ ಅಂದರೆ ತಪ್ಪಾಗುತ್ತೆ, ಅಡಿಕೆ ಸಸಿ ಇದು. ಇನ್ನೂ ಒಂದು ವರ್ಷ ಆಗಿದೆ ಹಾಕಿ. ಇನ್ನೊಂಚೂರು ರೇಟ್ ಜಾಸ್ತಿ ಹೇಳ್ತಾರೆ, ನಾನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಸುತ್ತಲೂ ಕೂಡ ಕಾಂಪೌಂಡ್ ಹಾಕಿದ್ದಾರೆ, ನೀವು ನೋಡ್ಬೋದು. ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕ್ಕೊಂಡಿದ್ದಾರೆ. ನೀವಿಲ್ಲೇ ನೋಡಿ, ಆ ಕಡೆಯಿಂದ ನಿಮಗೆ ಸುತ್ತಲೂ ಫೆನ್ಸಿಂಗ್ ಆಗಿದೆ. ಜೊತೆಗೆ ತಾರ್ ರೋಡ್ ಪಕ್ಕದಲ್ಲಿ, ಅಂದರೆ ತಾರ್ ರೋಡ್ ಪ್ಲೇಸ್ ನಿಮಗೆ ಹೆಚ್ಚು ಕಮ್ಮಿ ಒಂದು 800 ಅಡಿ ಸಿಗುತ್ತೆ. ತಾರೋಡಿಗೆ 800 ಅಡಿ ಸಿಗುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ನೋಡಿ, ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ ಈ ಜಮೀನಿಗೆ. ನೀವು ನೋಡ್ತಾ ಇದ್ದೀರ ನೋಡಿ, ನಾನು ಯಾವುದೇ ರೀತಿ ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ಬೇರೆ ಯಾವುದೇ ವೀಡಿಯೋನೂ ನಾನು ಅಪ್ಲೋಡ್ ಮಾಡಲ್ಲ. ನೀವು ಯಾವುದೇ ರೀತಿ ಅದ್ರ ಬಗ್ಗೆ ಅನುಮಾನ ಇಟ್ಕೊಳ್ಳೋದೇ ಬೇಡ. ನೀವು ಯಾರಿಗೆ ಬೇಕಾದರೂ ಈ ವಿಡಿಯೋನ ಶೇರ್ ಮಾಡ್ಬೋದು. ಇನ್ನು ಎರಡನೇದಾಗಿ ಇದು ಪ್ಯೂರ್ ರೆಡ್ ಸಾಯಿಲ್ ಮಣ್ಣು ನೋಡಿರಿ, ನಿಮಗೆ ಕಾಣಿಸ್ತಾ ಇದೆ, ಮಣ್ಣು ಕಾಣಿಸ್ತಾ ಇದೆ, ಪ್ಯೂರ್ ರೆಡ್ ಸಾಯಿಲು. ಮೇಲ್ಮೇಲೆ ಒಂಚೂರು ಆ ಕಡೆ ಎಲ್ಲ ವೈಟ್ ಬಂದಿದೆ, ಆದರೆ ಒರಿಜಿನಲ್ ನೆಲದಲ್ಲಿರೋದಂತೂ ರೆಡ್ ಸಾಯಿಲ್, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತೂ ಖಂಡಿತವಾಗ್ಲೂ ಇಲ್ಲ. ನೀವು ನೋಡ್ತಾ ಇದ್ದೀರಾ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್, ಈ ಕಡೆ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ ಇರೋದು. ಈ ಕಡೆ ಸುತ್ತಲೂ ಕೂಡ ಮತ್ತೆ ನೋಡಿರಿ, ಆ ಕಡೆ ನಿಮಗೆ ಶ್ರೀಗಂಧದ ಗಿಡ ಕೂಡ ಕಾಣ್ತಾ ಇದ್ದಾವೆ ಕೆಲವೊಂದು, ಅಂದರೆ ಒಂದು ಎರಡು ಅವರವ್ರ ಜಮೀನಿನಲ್ಲಿ ಹಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ.
ಆದರೆ ಇನ್ನು ಅಡಿಕೆ ಸಸಿ ಇದು ಇನ್ನೂ ಒಂದು ವರ್ಷದ್ದು ಅನಿಸುತ್ತೆ. ಅಷ್ಟು ಬಿಟ್ಟರೆ ಇನ್ನೂ ಜಾಸ್ತಿ ದಿನ ಕಾಯಬೇಕಾಗುತ್ತೆ. ಕೆಲವರು ವೀಡಿಯೋದಲ್ಲಿ ಮಾಡ್ತಿರ್ತಾರೆ ಕಮಿಟ್, ವಿಡಿಯೋ ನೋಡಿ ಇನ್ನೂ ಕಾಯಬೇಕು. ಹೌದು, ಇದು ನಾನು ಕೂಡ ವೀಡಿಯೋದಲ್ಲಿ ಹೇಳ್ಬಿಡ್ತೀನಿ, ಇದು ಒಂದು ವರ್ಷದ ಗಿಡ, ಇನ್ನು ಬೆಳೆ ಕೊಡೋದಕ್ಕೆ 4-5 ವರ್ಷ ಕಾಯಬೇಕಾಗತ್ತೆ. ಆ ಥರ ಇಂಟ್ರೆಸ್ಟ್ ಇರೋರು ಕೂಡ ಈ ಕಡೆ ಗಮನ ಕೊಡ್ಬೋದು. ಇಲ್ಲ ನನಗೆ ಬೆಳೆ ಬರೋಂಥ ಅಡಿಕೆ ಗಿಡ ಬೇಕು ಅಂದರೂ ಕೂಡ ಅಂಥ ವೀಡಿಯೋಸ್ ಕೂಡ ನನ್ನ ಹತ್ರ ಇದ್ದಾವೆ. ನೀವು MK ಪ್ರಾಪರ್ಟೀಸಲ್ಲಿ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ವೀಡಿಯೋನ ನೋಡಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ. ಇನ್ನು ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜನರಲ್ ಪ್ರಾಪರ್ಟಿ, ಮಣ್ಣು ಪ್ಯೂರ್ ರೆಡ್ ಸಾಯಿಲ್ ನೀವು ನೋಡ್ತಾ ಇದ್ದೀರ. ಜೊತೆಗೆ ಸುತ್ತಲೂ ಕೂಡ ಫೆನ್ಸಿಂಗ್ ಆಗಿದೆ. ಒಂದು 2 ಬೋರ್ ಇದೆ, ಒಂದು TC ಇದೆ. ನಿಮಗೆ ಯಾವುದೇ ರೀತಿ ತಂಟೆ ತಕರಾರು ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ. ಇನ್ನು ಕೊನೆಯದಾಗಿ ನನ್ನಲ್ಲಿ ಒತ್ತಡದ ಭರದಲ್ಲಿ ಯಾವಾದರೂ ವಿಚಾರಗಳನ್ನು ಹೇಳುವಂಥವನ್ನು ಮರೆತಿದ್ದರೆ ಖಂಡಿತ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಅವನ್ನು ಸರಿಪಡಿಸ್ಕೊಂಡು ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ 1 ಎಕರೆ 18ರಿಂದ 20 ಲಕ್ಷ ಹೇಳ್ತಾರೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ನಾನು ವೀಡಿಯೋಗಳಲ್ಲಿ ಎಲ್ಲವೂ ಹೇಳಿರ್ತೀನಿ. ನಾನು ವೀಡಿಯೋಗಳಲ್ಲಿ ಎಲ್ಲ ವಿಚಾರವನ್ನು ಹೇಳಿರ್ತೀನಿ. ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ತಗೊಳ್ಳೋಕ್ಕೆ ಮುಂದೆ ಬೀಳಿ ಅಂತ ಹೇಳ್ತಾ, ಜೊತೆಗೆ ಇದು ಅಡ್ವಾಂಟೇಜ್ ಏನಂದರೆ ತಾರ್ ರೋಡು. ಅಷ್ಟು ಬಿಟ್ಟರೆ ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಯಾಕೆಂದರೆ ಇನ್ನೂ ಗಿಡ ಚಿಕ್ಕದ್ದು, ಒಂದು ವರ್ಷದ ಗಿಡ, 6 ತಿಂಗಳು ವರ್ಷ ಆಗಿರ್ಬೋದು, ಅಷ್ಟು ಬಿಟ್ಟರೆ ಜಾಸ್ತಿ ಏನೂ ಆಗಿಲ್ಲ. ಇನ್ನು ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.